ಹೌದು, ವೆರಿ ಗುಡ್ ಪ್ರಶ್ನೆ. ಪ್ರಧಾನಿ ನರೇಂದ್ರ ಮೋದಿಯವರು ನನ್ನ ಪ್ರಕಾರ ಚೇಂಜ್ ಆಗಬೇಕು. ಬಿಜೆಪಿಯ ಬಹಳಷ್ಟು ಕಾರ್ಯಕರ್ತರು ನಾನು ಹೇಳೋದು ಒಪ್ತಾರೆ. ಬಹಳ ಪ್ರಮುಖರು ಬಿಜೆಪಿ ಯಾರು ಬುದ್ಧಿವಂತರಿದ್ದಾರೆ, ಯಾರು ಎಕನಾಮಿಸ್ಟ್ ಇದ್ದಾರೆ, ಯಾರು ದೇಶದ ಬಗ್ಗೆ ನಿಜಕ್ಕೂ ವಿಚಾರ ಮಾಡ್ತಾರೆ, ಎಕನಾಮಿಕ್ ಪಾಲಿಸಿ ಬಗ್ಗೆ ಯಾರು ಡೀಪಾಗಿ ವಿಚಾರ ಮಾಡ್ತಾರೆ, ಅವ್ರ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ನರೇಂದ್ರ ಮೋದಿಯವರು ಹನ್ನೊಂದು ವರ್ಷದ ಅವಧಿಯಲ್ಲಿ ಈ ದೇಶದಲ್ಲಿ ಯಾವುದೇ ರೀತಿ ಬಡವರಿಗೆ, ರೈತರಿಗೆ, ಯುವಕರಿಗೆ, ದೇಶಕ್ಕೆ ಅನುಕೂಲ ಆಗಿಲ್ಲ. ದೇಶ ಹಳ್ಳಾಡ್ಕೊಂಡು ಹೋಗಿದೆ. ಯಾವುದೇ ಸ್ಥಿತಿಗತಿಯಲ್ಲಿ ನೀವು ಬೇಕಿದ್ರೆ ಬಂದು ನಾವು ಡಿಬೇಟ್ ಮಾಡೋಣ. ಅದಕ್ಕೆ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ನಿತಿನ್ ಗಡ್ಕರಿ ಅವರು ಅಥವಾ ಬೇರೆ ಯಾರೇ ಒಬ್ಬ ಪ್ರಮುಖರು, ಬಿಜೆಪಿಯ ಮುಖಂಡರು, ಸೀನಿಯರು, ಮುತ್ಸದಿಯವರು ಪ್ರಧಾನಮಂತ್ರಿ ಆಗ್ತಕ್ಕಂಥ ಯೋಗ್ಯತೆನಿದೆ.
ನಾಯ್ಡು ನಾಯ್ಡು
ಈ ದೇಶ ಒಳ್ಳೆ ದಿಕ್ಕನ್ನ ನಡೆಸ್ಕೊಂಡು ಹೋಗ್ತಕ್ಕಂಥ ಅವ್ರ ಹತ್ರ ತಾಕತ್ತು ಕೂಡ ಇದೆ. ಅಂಥವ್ರಿಗೆ ಅವಕಾಶ ಕೊಡ್ಬೇಕಂತೇಳಿ ಅಲ್ಲ,
ಕರ್ನಾಟಕದವ್ರು ಯಾಕೆ ಆಗ್ಬಾರ್ದು?
ನಾಯ್ಡು ಹೆಸರು ತೇಲಿ ಬರ್ತಾ ಇದೆ ಅಂತ.
ನಾನು ಹೇಳೋದು ಮುಗಿಸ್ಬಿಡ್ತೀನಿ ರೀ, ಮುಗಿಸಿದ ಮೇಲೆ ಹೇಳ್ತೀನಿ. ಬಿ ಜೆ ಪಿಯವರು ಹಂಗೆ ಮಾಡ್ರಿ, ಒಂದು ಅವಕಾಶ ಬೇರೆ ಕೊಡ್ರಿ, ದೇಶ ಉಳಿತೈತೆ ಅಂತ ಹೇಳಿ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತದೆ. ತಾವ್ ಹೇಳ್ರಿ.
ಸರ್, ಕರ್ನಾಟಕದವ್ರು ಯಾಕೆ ಆಗ್ಬಾರ್ದು?
ಯಾರು?
ನಮ್ಮ ನಮ್ಮ ರಾಜ್ಯದವ್ರು ಯಾಕೆ ಆಗ್ಬಾರ್ದಂತ?
ಕರ್ನಾಟಕದವರಿಗೂ ಪ್ರಧಾನಿ ಆಗ
ಯಾಕಂದ್ರೆ ಕರ್ನಾಟಕದವ್ರು ಯಾರು ಮಾತಾಡದೆ ನೋಡಿಲ್ಲ ನಾನು.
ಆದ್ರೂ ನಿಮ್ಮ ಆತ್ಮೀಯರಂತ
ಕರ್ನಾಟಕದವರು ಯಾರು ಮಾತಾಡದೆ ನೋಡಿಲ್ಲ. ನಿತಿನ್ ಗಡ್ಕರಿ ಮಾತನಾಡ್ತಾರೆ, ಪರ್ಫಾರ್ಮೆನ್ಸು ಮಾಡಿದ್ದಾರೆ. ನಿತಿನ್ ಗಡ್ಕರಿ ಅವರು ಪರ್ಫಾರ್ಮೆನ್ಸು ಮಾಡಿದ್ದಾರೆ, ಮಾತನಾಡ್ತಾರೆ, ಚೆನ್ನಾಗಿದೆ ಅವ್ರ ಹತ್ರ ಅಭಿಪ್ರಾಯ. ಕರ್ನಾಟಕದ ಯಾವುದೊಬ್ಬ ಪಾರ್ಲಿಮೆಂಟ್ ಮೆಂಬರ್ ಹೋಗಿ ಪಾರ್ಲಿಮೆಂಟ್ನಲ್ಲಿ ಮೋದಿ ವಿರುದ್ಧ ಆಗಿರಲಿ ಅಥವಾ ಕಾಂಗ್ ಕರ್ನಾಟಕದ ಪರವಾಗಿ ಒಂದು ರೂಪಾಯಿನೂ ಕೇಳಿಲ್ಲ. ಮತ್ತೆ ಯಾಕೆ ಹೇಳ್ಬೇಕು ನಾವು? I don't think so any of the parliament member they have spoken on behalf of Karnataka to seek more money also. ಯಾವುದೇ ಒಬ್ಬರು ಒಂದು ಲೆಟರ್ ಬರೆದಿರ್ತಕ್ಕಂಥ ನೀವೆಲ್ಲ ತೋರಿಸ್ರಿ ಹತ್ತು ವರ್ಷದಲ್ಲಿ. ಯಾಕೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ವಾ ಇವರಿಗೆ? ಕೇಳೋಕ್ಕೂ ಅಧಿಕಾರ ಇಲ್ವಾ? ಏನಿದ್ರು ಮುಗಿಯ ಬೀಳೋದು ಕಾಂಗ್ರೆಸ್ ಮೇಲೆ. ಏನೇ ಇದ್ರು ನಮ್ಮ ಹತ್ರ ಎರಡೇ ರಾಜ್ಯಗಳು ಬಿಟ್ಟು ಇನ್ನೂ ರಾಜ್ಯದಲ್ಲಿ ಇವರೇ ಇದ್ದಾರೆ. ಇವತ್ತು ಉದಾಹರಣೆಗೆ ಮಣಿಪುರ್ ಏನಾಯ್ತು? What happen to Manipur? ಇದ್ರ ಉದಾಹರಣೆ ಯಾರು ಕೊಡ್ಬೇಕು? ಯಾರು ಒಬ್ರು ಪಿಸಿಕ್ ಅಂತ ಕೇಳವಲ್ರು. ನಾವಾಗ ನಿಮಗೆ ನೆನಪಿಸ್ಬೇಕು ಮಣಿಪುರ್ ಬಗ್ಗೆ, ಆಮೇಲೆ ನೀವು ಕೇಳೋದು ಬರ್ಕೊಳೋದು. ನೀವ್ ಯಾಕೆ ಮಣಿಪುರ್ ಬಗ್ಗೆ ಕೇಳಲ್ಲ ಹೋಗಿ ಬಿಜೆಪಿ ಅವರಿಗೆ? ಇದು ನಾಚ್ ಕೇಳ್ರಿ.
ಸರ್ ಕ್ವಶನ್ sir, ನಾವು ಸಾಕಷ್ಟು Yes okay okay
You listen to me my dear friend. ನಾಚಿಕೆ ಆಗ್ತಕ್ಕಂಥದ್ದು. ಕೇಂದ್ರದಲ್ಲಿ ಇವ್ರದೇ ಅಧಿಕಾರದಲ್ಲಿದ್ದಾರೆ, ರಾಜ್ಯದಲ್ಲಿ ಇವರೇ ಅಧಿಕಾರದಲ್ಲಿದ್ದಾರೆ. What made ಆ ಸಿ ಎಂ ಯಾಕೆ ರಾಜೀನಾಮೆ ಕೊಟ್ಟರು? ಏನು ಉದ್ಧಾರ ಏನು ಏನಂತಂದ್ರೆ ಮಣಿಪುರ್ನಲ್ಲಿ ಇರ್ತಕ್ಕಂಥ ವ್ಯವಸ್ಥೆ, ಅವರೇ ಬಿಜೆಪಿಯ ಹದಿನೆಂಟು ಎಮ್ ಎಲ್ ಎಗಳು ಈ ಮುಖ್ಯಮಂತ್ರಿನ ಇಳಿಸ್ತೀವಿ ಅಂತ ಹೇಳಿ ಕೊಟ್ಟ ಮೇಲೆ ಇವತ್ತು ಅಲ್ಲಿ ಪ್ರೆಸಿಡೆಂಟ್ ರೂಲ್ ತರ್ತಾ ಇದ್ದಾರೆ. ಇದು ನಾಚಿಕೆ ಅಲ್ವಾ? ಇದು ಇದು ನಾಚಿಕೆ ಅದಲ್ವಾ? ಇದು ಇದ್ರ ಬಗ್ಗೆ ಚರ್ಚೆನೇ ಆಗಲ್ಲ. ಏನಾಯ್ತು? ಬಾರಕ್ಕೊಂದು ಮಾಫ್ ಇದೆ, ಏನನ ಆಗಲಿ. ಇವತ್ತು ನಾನು ಹೇಳ್ದಲ್ಲ, ಮೊದಲನೇ ಬಾರಿಗೆ ಡೆಲ್ಲಿಯಲ್ಲಿ ಹೇಳಿದೆ, ಕುಂಭಮೇಳದಲ್ಲಿ ಕೇವಲ ಮೂವತ್ತು ಜನ ಮಾತ್ರ ತೀರೋಗಿಲ್ಲ, ಬಹಳ ಜನ ತೀರೋಗಿದ್ದಾರೆ, ಅಡ್ರೆಸ್ ಇಲ್ಲ. ನಾನು ಹೇಳಿ ಎರಡನೇ ದಿವಸದಲ್ಲಿ ಅಲ್ಲಿರ್ತಕ್ಕಂಥ ಏನು ಡೆಡ್ ಬಾಡಿಗಳು ವ್ಯತ್ಯಾಸಗಳು ಬಂದಿದ್ದಾವೆ ರೀ. ಜೆ ಸಿ ಬಿನಲ್ಲಿ ಒಯ್ದು ಒಗೆದಿದ್ದಾರೆ ರೀ ಬಾಡಿಗಳು, ಜೆ ಸಿ ಬಿನಲ್ಲಿ ತೋರ್ಸಂಗಿಲ್ಲ, ಯಾವುದು ನೆಗೆಟಿವ್ ಇಲ್ಲ.
ದೆಹಲಿ ರೈಲ್ವೆ ಸ್ಟೇಷನ್ದೊಳಗೂ ಹತ್ತೊಂಬತ್ತು ಜನ ಪ್ರಾಣ
sir Delhi
ಅತ್ತ ಯಾರು ಕೇಳೋರು? ಯಾರು ಪ್ರಶ್ನೆ? ನಾವೇ ನೆನ್ಪು ಮಾಡ್ಬೇಕು ಪ್ರಶ್ನೆ ಅವರಿಗೆ. ಯಾವ ನ್ಯಾಷನಲ್ ಮೀಡಿಯಾ ಅಂತೂ ತೋರ್ಸೋದೇ ಇಲ್ಲ. ನ್ಯಾಷನಲ್ ಮೀಡಿಯಾ ಎಲ್ಲಿದೆ ತೋರ್ಸೋದ್ರಾಗೆ? ಅವ್ನು ಯಾವ ಹುಡುಗ ಏನೋ ಮಾತಾಡಿದನಲ್ಲ, ಡಿಜಿಟಲ್ ಮೀಡಿಯಾ ಬಗ್ಗೆ ನಾವು ಹುಡುಗ ಹೊಲಸು ಮಾತಾಡಿದನಲ್ಲ ಯೂಟ್ಯೂಬ್ನಲ್ಲಿ, ಯೂಟ್ಯೂಬರ್ ಅವಂದೇ ಸುದ್ದಿ.
ಯೂಟ್ಯೂಬರ್ ಯೂಟ್ಯೂಬರ್
ಯಾಕಂದ್ರೆ ಸುದ್ದಿ ಬದಲಾಗ್ಬೇಕಲ್ಲ, ಸುದ್ದಿ ಬದಲಾಗ್ಬೇಕಲ್ಲ, ಮತ್ತೆ ಹೆಂಗ್ ಮಾಡೋದು?
ಕೆಲವರು ವಾದಾನು ಕೂಡ ಮಾಡಿದ್ದಾರೆ ಸರ್. ಕುಂಭ.
ಮೇಳದ ನೀರು ಕೂಡ ಶುದ್ಧ ಇಲ್ಲ.
ಅದು ಯಾರು ಹೇಳ್ತಾರ್ರಿ? ನಾವ್ ಹೇಳಿದ್ರೆ ನೀವು ಮತ್ತೆ ಬೈತೀರಿ, ಕಾಂಗ್ರೆಸ್ನ ಸುಳ್ಳು ಹೇಳ್ತಾರೆ ಅಂತ ಹೇಳಿ. ಈಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಲ್ಲಿರ್ತಕ್ಕಂಥ ಯು ಪಿನಲ್ಲಿರ್ತಕ್ಕಂಥ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಹೇಳ್ತಾ ಇದೆ, ಯು ಪಿನಲ್ಲಿರ್ತಕ್ಕಂಥ ಕಲ್
ಡೆಲ್ಲಿ ಡೆಲ್ಲಿದ್ ಹೇಳ್ತಾ ಇದೆ, ಇವರು ಅದನ್ನ ಮೇಂಟೈನ್ ಮಾಡಿಲ್ಲ ಅಂತ.
ಅದೇ ರೀ, ಯಾರು ಒಟ್ಟು ಡೆಲ್ಲಿನೂ ಇವ್ರದೇ ಅಲ್ರಿ ಇರೋದ್ರಿ, ಡೆಲ್ಲಿನ ತಾನೇ ಅಲ್ಲಿ ಹೋಗೋದು, ಹೊಲಸು ಎಲ್ಲಿ ಹೋಗ್ತದೆ ಮತ್ತೆ?
ಅಲ್ಲ, ಹಿಂದ್ಗಡೆ ಕೇಜ್ರಿವಾಲ್ ಸಿ ಎಂ ಇದ್ರು, ಅವಾಗ ಆಯ್ತು.
ನೀವು ಮಾಡ್ಬೇಕಾಗಿತ್ತು, ಯಾರು ಮಾಡಬಾರ್ದು? ಡೆಲ್ಲಿ ಅವ್ನು ಕೇಜ್ರಿವಾಲ್ ಮಾಡಿದ್ರೆ ನೀವು ನಿಲ್ಲಿಸಿ ಮಾಡ್ಬೋದಲ್ಲ. ವಿಶ್ವಗುರು ರೀ ನೀವು, ಬೇರೆ ದೇಶಕ್ಕೆ ಸಹಾಯ ಮಾಡ್ಬೋದು, ನಮ್ಮ ದೇಶಕ್ಕೆ ಮಾಡಲ್ವೇನು? ವಿಶ್ವಗುರು ಮನಸ್ಸು ಮಾಡಿದ್ರೆ ಏನು ಬೇಕಿದಾಗ ಚುಟುಕಿ ಮೇ ಚಟಕ ಚಟಕ ಏನಾರ ಮಾಡ್ಬೋದು ವಿಶ್ವಗುರು. ಆ್ಯಕ್ಚುಲಿ ಬಡತನ ನಿರ್ಮೂಲನೆ ಆಗ್ಬಿಡ್ಬೇಕಿತ್ತು ಈ ದೇಶದಲ್ಲಿ, ಯಾಕೆ ಆಗ್ತಿಲ್ಲ ಕೇಳಬೇಕು. ಯಾಕಂದ್ರೆ ಎಲ್ಲ ಹಂಗೆ ಇತ್ತು, ಬಡವರು ಎಲ್ಲರೂ ಈಗ ಸೌಕರ್ಯ ಆಗ್ಬಿಡ್ತಾರೆ, ಇನ್ನು ಮುಂದೆ ಬಡತನನೇ ಇರೋದಿಲ್ಲ. ಇವತ್ತು ಎಲ್ಲಿದೆ ಆಸ್ಪತ್ರೆಗೆ ಹೋಗಿ ಗತಿ ನೋಡ್ರಿ. ಯಾವುದು ಒಂದು ಒಂದು subject, see I am pained, I am not really making allegation just because I am in a different political party. It's a question, every fundamental right, every common man is suffering today. At what cost? ಈ ಥರ ಸಫರಿಂಗ್ ಇದ್ರು ಕೂಡ ಒಬ್ಬ ಮನುಷ್ಯನೇ ಗ್ರೇಟು, ಇವರೇ ಗ್ರೇಟ್ ಅಂತ ಎಷ್ಟು ಸಲ ತೋರಿಸ್ತೀರಿ? I request please. ಹೌದು, ವೆರಿ ಗುಡ್ ಪ್ರಶ್ನೆ. ಪ್ರಧಾನಿ ನರೇಂದ್ರ ಮೋದಿ ಅವರು ನನ್ನ ಪ್ರಕಾರ ಚೇಂಜ್ ಆಗಬೇಕು. ಬಿಜೆಪಿಯ ಬಹಳಷ್ಟು ಕಾರ್ಯಕರ್ತರು ನಾನು ಹೇಳೋದು ಒಪ್ತಾರೆ. ಬಹಳ ಪ್ರಮುಖರು ಬಿಜೆಪಿ ಯಾರು ಬುದ್ಧಿವಂತರಿದ್ದಾರೆ, ಯಾರು ಎಕನಾಮಿಸ್ಟ್ ಇದ್ದಾರೆ, ಯಾರು ದೇಶದ ಬಗ್ಗೆ ನಿಜಕ್ಕೂ ವಿಚಾರ ಮಾಡ್ತಾರೆ, ಎಕನಾಮಿಕ್ ಪಾಲಿಸಿ ಬಗ್ಗೆ ಯಾರು ಡೀಪಾಗಿ ವಿಚಾರ ಮಾಡ್ತಾರೆ, ಅವ್ರ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ನರೇಂದ್ರ ಮೋದಿಯವರು ಹನ್ನೊಂದು ವರ್ಷದ ಅವಧಿಯಲ್ಲಿ ಈ ದೇಶದಲ್ಲಿ ಯಾವುದೇ ರೀತಿ ಬಡವರಿಗೆ, ರೈತರಿಗೆ, ಯುವಕರಿಗೆ, ದೇಶಕ್ಕೆ ಅನುಕೂಲ ಆಗಿಲ್ಲ. ದೇಶ ಹಳ್ಳಾಡ್ಕೊಂಡು ಹೋಗಿದೆ. ಯಾವುದೇ ಸ್ಥಿತಿಗತಿಯಲ್ಲಿ ನೀವು ಬೇಕಿದ್ರೆ ಬಂದು ನಾವು ಡಿಬೇಟ್ ಮಾಡೋಣ. ಅದಕ್ಕೆ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ನಿತಿನ್ ಗಡ್ಕರಿ ಅವರು ಅಥವಾ ಬೇರೆ ಯಾರೇ ಒಬ್ಬ ಪ್ರಮುಖರು, ಬಿಜೆಪಿಯ ಮುಖಂಡರು, ಸೀನಿಯರು, ಮುತ್ಸದಿಯವರು ಪ್ರಧಾನಮಂತ್ರಿ ಆಗ್ತಕ್ಕಂಥ ಯೋಗ್ಯತೆನಿದೆ. ಈ ದೇಶ ಒಳ್ಳೆ ದಿಕ್ಕನ್ನ ನಡ್ಸ್ಕೊಂಡು ಹೋಗ್ತಕ್ಕಂಥ ಅವ್ರ ಹತ್ರ ತಾಕತ್ತು ಕೂಡಿದೆ, ಅಂಥವ್ರಿಗೆ ಅವಕಾಶ ಕೊಡ್ಬೇಕಂತೇಳಿ.
ನಾಯ್ಡು ನಾಯ್ಡು
ಕರ್ನಾಟಕದವ್ರು ಯಾಕೆ ಆಗ್ಬಾರ್ದು
ಅಲ್ಲ, ನಾನು ಹೇಳೋದು ಮುಗಿಸ್ಬಿಡ್ತೀನಿ ರೀ, ಮುಗಿಸಿದ ಮೇಲೆ ಹೇಳ್ತೀನಿ.
ನಾಯ್ಡು ಹೆಸರು ತೇಲಿ ಬರ್ತಾ ಇದೆ ಅಂತ.
ಬಿ ಜೆ ಪಿಯವರು ಹಂಗೆ ಮಾಡ್ರಿ, ಒಂದು ಅವಕಾಶ ಬೇರೆ ಕೊಡ್ರಿ, ದೇಶ ಉಳಿತೈತೆ ಅಂತ ಹೇಳಿ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತದೆ. ತಾವ್ ಹೇಳ್ರಿ
ಸರ್? ಕರ್ನಾಟಕದವ್ರು ಯಾಕೆ ಆಗ್ಬಾರ್ದು?
ಯಾರ?
ನಮ್ಮ ನಮ್ಮ ರಾಜ್ಯದವ್ರು ಯಾಕೆ ಆಗ್ಬಾರ್ದಂತ?
ಕರ್ನಾಟಕದವ್ರಿಗೂ ಪ್ರಧಾನಿ ಆಗ.
ಯಾಕಂದ್ರೆ ಕರ್ನಾಟಕದವ್ರು ಯಾರು ಮಾತಾಡದೆ ನೋಡಿಲ್ಲ ನಾನು.
ಆದ್ರೂ ನಿಮ್ಮ ಆತ್ಮೀಯರಂತ.
ಕರ್ನಾಟಕದವರು ಯಾರು ಮಾತಾಡದೆ ನೋಡಿಲ್ಲ. ನಿತಿನ್ ಗಡ್ಕರಿ ಮಾತನಾಡ್ತಾರೆ, ಪರ್ಫಾರ್ಮೆನ್ಸು ಮಾಡಿದ್ದಾರೆ. ನಿತಿನ್ ಗಡ್ಕರಿ ಅವರು ಪರ್ಫಾರ್ಮೆನ್ಸು ಮಾಡಿದ್ದಾರೆ, ಮಾತನಾಡ್ತಾರೆ, ಚೆನ್ನಾಗಿದೆ ಅವ್ರ ಹತ್ರ ಅಭಿಪ್ರಾಯ. ಕರ್ನಾಟಕದ ಯಾವುದೊಬ್ಬ ಪಾರ್ಲಿಮೆಂಟ್ ಮೆಂಬರ್ ಹೋಗಿ ಪಾರ್ಲಿಮೆಂಟ್ನಲ್ಲಿ ಮೋದಿ ವಿರುದ್ಧ ಆಗಿರಲಿ ಅಥವಾ ಕಾಂಗ್ ಕರ್ನಾಟಕದ ಪರವಾಗಿ ಒಂದು ರೂಪಾಯಿನೂ ಕೇಳಿಲ್ಲ. ಮತ್ತೆ ಯಾಕೆ ಹೇಳ್ಬೇಕು ನಾವು? I don't think so any of the parliament member they have spoken on behalf of Karnataka to seek more money also. ಯಾವುದೇ ಒಬ್ಬರು ಒಂದು ಲೆಟರ್ ಬರೆದಿರ್ತಕ್ಕಂಥ ನೀವೆಲ್ಲ ತೋರಿಸ್ರಿ ಹತ್ತು ವರ್ಷದಲ್ಲಿ. ಯಾಕೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ವಾ ಇವರಿಗೆ? ಕೇಳೋಕ್ಕೂ ಅಧಿಕಾರ ಇಲ್ವಾ? ಏನಿದ್ರು ಮುಗಿಯ ಬೀಳೋದು ಕಾಂಗ್ರೆಸ್ ಮೇಲೆ. ಏನೇ ಇದ್ರು ನಮ್ಮ ಹತ್ರ ಎರಡೇ ರಾಜ್ಯಗಳು ಬಿಟ್ಟು ಇನ್ನೂ ರಾಜ್ಯದಲ್ಲಿ ಇವರೇ ಇದ್ದಾರೆ. ಇವತ್ತು ಉದಾಹರಣೆಗೆ ಮಣಿಪುರ್ ಏನಾಯ್ತು? What happen to Manipur? ಇದ್ರ ಉದಾಹರಣೆ ಯಾರು ಕೊಡ್ಬೇಕು?
ಯಾರು ಒಬ್ರು ಪಿಸಿಕ್ ಅಂತ ಕೇಳವಲ್ರು. ನಾವಾಗ ನಿಮಗೆ ನೆನಪಿಸ್ಬೇಕು ಮಣಿಪುರ್ ಬಗ್ಗೆ, ಆಮೇಲೆ ನೀವು ಕೇಳೋದು ಬರ್ಕೊಳೋದು. ನೀವ್ ಯಾಕೆ ಮಣಿಪುರ್ ಬಗ್ಗೆ ಕೇಳಲ್ಲ ಹೋಗಿ ಬಿಜೆಪಿ ಅವರಿಗೆ? ಇದು ನಾಚ್ ಕೇಳ್ರಿ, you listen to me my dear friend.
ಸರ್ ಕ್ವಶನ್ sir, ನಾವು ಸಾಕಷ್ಟು Yes okay okay
ನಾಚಿಕೆ ಆಗ್ತಕ್ಕಂಥದ್ದು. ಕೇಂದ್ರದಲ್ಲಿ ಇವ್ರದೇ ಅಧಿಕಾರದಲ್ಲಿದ್ದಾರೆ, ರಾಜ್ಯದಲ್ಲಿ ಇವರೇ ಅಧಿಕಾರದಲ್ಲಿದ್ದಾರೆ. What made ಆ ಸಿ ಎಂ ಯಾಕೆ ರಾಜೀನಾಮೆ ಕೊಟ್ಟರು? ಏನು ಉದ್ಧಾರ, ಏನು ಏನಂತಂದ್ರೆ ಮಣಿಪುರ್ನಲ್ಲಿ ಇರ್ತಕ್ಕಂಥ ವ್ಯವಸ್ಥೆ, ಅವರೇ ಬಿಜೆಪಿಯ ಹದಿನೆಂಟು ಎಮ್ ಎಲ್ ಎಗಳು ಈ ಮುಖ್ಯಮಂತ್ರಿನ ಇಳಿಸ್ತೀವಿ ಅಂತ ಹೇಳಿ ಕೊಟ್ಟ ಮೇಲೆ ಇವತ್ತು ಅಲ್ಲಿ ಪ್ರೆಸಿಡೆಂಟ್ ರೂಲ್ ತರ್ತಾ ಇದ್ದಾರೆ. ಇದು ನಾಚಿಕೆ ಅಲ್ವಾ? ಇದು ಇದು ನಾಚಿಕೆ ಅದಲ್ವಾ? ಇದು ಇದ್ರ ಬಗ್ಗೆ ಚರ್ಚೆನೇ ಆಗಲ್ಲ. ಏನಾಯ್ತು, ಬಾರಕ್ಕೊಂದು ಮಾಫ್ ಇದೆ, ಏನನ ಆಗಲಿ. ಇವತ್ತು ನಾನು ಹೇಳ್ದಲ್ಲ, ಮೊದಲನೇ ಬಾರಿಗೆ ಡೆಲ್ಲಿಯಲ್ಲಿ ಹೇಳಿದೆ, ಕುಂಭಮೇಳದಲ್ಲಿ ಕೇವಲ ಮೂವತ್ತು ಜನ ಮಾತ್ರ ತೀರೋಗಿಲ್ಲ, ಬಹಳ ಜನ ತೀರೋಗಿದ್ದಾರೆ, ಅಡ್ರೆಸ್ ಇಲ್ಲ. ನಾನು ಹೇಳಿ ಎರಡನೇ ದಿವಸದಲ್ಲಿ ಅಲ್ಲಿರ್ತಕ್ಕಂಥ ಏನು ಡೆಡ್ ಬಾಡಿಗಳು ವ್ಯತ್ಯಾಸಗಳು ಬಂದಿದ್ದಾವೆ ರೀ. ಜೆ ಸಿ ಬಿನಲ್ಲಿ ಒಯ್ದು ಒಗೆದಿದ್ದಾರೆ ರೀ ಬಾಡಿಗಳು, ಜೆ ಸಿ ಬಿನಲ್ಲಿ ತೋರ್ಸಂಗಿಲ್ಲ, ಯಾವುದು ನೆಗೆಟಿವ್ ಇಲ್ಲ.
ದೆಹಲಿ ರೈಲ್ವೆ station ಒಳಗೂ ಹತ್ತೊಂಬತ್ತು ಜನ ಪ್ರಾಣ.
sir Delhi
ಅತ್ತ ಯಾರು ಕೇಳೋರು ಯಾರು ಪ್ರಶ್ನೆ? ನಾವೇ ನೆನ್ಪು ಮಾಡ್ಬೇಕು ಪ್ರಶ್ನೆ ಅವರಿಗೆ. ಯಾವ ನ್ಯಾಷನಲ್ ಮೀಡಿಯಾ ಅಂತೂ ತೋರ್ಸೋದೇ ಇಲ್ಲ. ನ್ಯಾಷನಲ್ ಮೀಡಿಯಾ ಎಲ್ಲಿದೆ ತೋರ್ಸೋದ್ರಾಗೆ? ಅವ್ನು ಯಾವ ಹುಡುಗ ಏನೋ ಮಾತಾಡಿದನಲ್ಲ, ಡಿಜಿಟಲ್ ಮೀಡಿಯಾ ಬಗ್ಗೆ ನಾವು ಹುಡುಗ ಹೊಲಸು ಮಾತಾಡಿದನಲ್ಲ ಯೂಟ್ಯೂಬ್ನಲ್ಲಿ, ಯೂಟ್ಯೂಬರ್ ಅವಂದೇ ಸುದ್ದಿ.
ಯೂಟ್ಯೂಬರ್ ಯೂಟ್ಯೂಬರ್
ಯಾಕಂದ್ರೆ ಸುದ್ದಿ ಬದಲಾಗ್ಬೇಕಲ್ಲ, ಸುದ್ದಿ ಬದಲಾಗ್ಬೇಕಲ್ಲ, ಮತ್ತೆ ಹೆಂಗ್ ಮಾಡೋದು?
ಕೆಲವರು ವಾದನೂ ಕೂಡ ಮಾಡಿದ್ದಾರೆ ಸರ್, ಕುಂಭಮೇಳದ ನೀರು ಕೂಡ ಶುದ್ಧ ಇಲ್ಲ.
ಅದು ಯಾರು ಹೇಳ್ತಾರ್ರಿ? ನಾವ್ ಹೇಳಿದ್ರೆ ನೀವು ಮತ್ತೆ ಬೈತೀರಿ, ಕಾಂಗ್ರೆಸ್ನ ಸುಳ್ಳು ಹೇಳ್ತಾರಂತ ಹೇಳಿ. ಈಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಲ್ಲಿರ್ತಕ್ಕಂಥ ಯು ಪಿನಲ್ಲಿರ್ತಕ್ಕಂಥ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಹೇಳ್ತಾ ಇದೆ, ಯು ಪಿನಲ್ಲಿರ್ತಕ್ಕಂಥ ಕಲ್
ಡೆಲ್ಲಿ ಡೆಲ್ಲಿದ್ ಹೇಳ್ತಾ ಇದೆ, ಇವರು ಅದನ್ನ ಮೇಂಟೈನ್ ಮಾಡಿಲ್ಲ ಅಂತ.
ಅದೇ ರೀ, ಯಾರು ಒಟ್ಟು ಡೆಲ್ಲಿನೂ ಇವ್ರದೇ ಅಲ್ರಿ ಇರೋದ್ರಿ, ಡೆಲ್ಲಿನ ತಾನೇ ಅಲ್ಲಿ ಹೋಗೋದು, ಹೊಲಸು ಎಲ್ಲಿ ಹೋಗ್ತದೆ ಮತ್ತೆ?
ಅಲ್ಲ, ಹಿಂದ್ಗಡೆ ಕೇಜ್ರಿವಾಲ್ ಸಿ ಎಂ ಇದ್ರು, ಅವಾಗ ಆಯ್ತು.
ನೀವು ಮಾಡ್ಬೇಕಾಗಿತ್ತು, ಯಾರು ಮಾಡಬಾರ್ದು? ಡೆಲ್ಲಿ ಅವ್ನು ಕೇಜ್ರಿವಾಲ್ ಮಾಡಿದ್ರೆ ನೀವು ನಿಲ್ಲಿಸ್ ಮಾಡ್ಬೋದಲ್ಲ. ವಿಶ್ವಗುರು ರೀ ನೀವು, ಬೇರೆ ದೇಶಕ್ಕೆ ಸಹಾಯ ಮಾಡ್ಬೋದು, ನಮ್ಮ ದೇಶಕ್ಕೆ ಮಾಡಲ್ವೇನು? ವಿಶ್ವಗುರು ಮನಸ್ಸು ಮಾಡಿದ್ರೆ ಏನು ಬೇಕಿದಾಗ ಚುಟುಕಿ ಮೇ ಚಟಕ ಚಟಕ ಏನಾರ ಮಾಡ್ಬೋದು ವಿಶ್ವಗುರು. ಆ್ಯಕ್ಚುಲಿ ಬಡತನ ನಿರ್ಮೂಲನೆ ಆಗ್ಬಿಡ್ಬೇಕಿತ್ತು ಈ ದೇಶದಲ್ಲಿ, ಯಾಕೆ ಆಗ್ತಿಲ್ಲ ಕೇಳಬೇಕು. ಯಾಕಂದ್ರೆ ಎಲ್ಲ ಹಂಗೆ ಇತ್ತು, ಬಡವರು ಎಲ್ಲರೂ ಈಗ ಸೌಕರ್ಯ ಆಗ್ಬಿಡ್ತಾರೆ, ಇನ್ನು ಮುಂದೆ ಬಡತನನೇ ಇರೋದಿಲ್ಲ. ಇವತ್ತೆಲ್ಲಿದೆ ಆಸ್ಪತ್ರೆಗೆ ಹೋಗಿ ಗತಿ ನೋಡ್ರಿ. ಯಾವುದು ಒಂದು ಒಂದು subject, see I am pained, I am not really making allegation just because I am in a different political party. It's a question, every fundamental right, every common man is suffering today. At what cost? ಈ ಥರ ಸಫರಿಂಗ್ ಇದ್ರು ಕೂಡ ಒಬ್ಬ ಮನುಷ್ಯನೇ ಗ್ರೇಟು, ಇವರೇ ಗ್ರೇಟ್ ಅಂತ ಎಷ್ಟು ಸಲ ತೋರಿಸ್ತೀರಿ? I request please.